ತಾಮೇಂದ ಎಲ್ಲೈತೆ ತಾಮೇಂದ್ರ? ಮುಂದೆನೂ ಕುಕ್ಕೋತೀಯ? ನೀನ್ ಎಲ್ಲಿ ಕುಕ್ಕೋತೀವ?
ನಾನು ಹಿಂದೆ ಸೀಟಲ್ಲಿ.
ಹಿಂದೆ ನವ್ವನ ನೀನು ಹಿಂದೆ ಕುತ್ಕರಿ. ನವ್ವನ ನೀನು ಹಿಂದೆ ಕುತ್ಕರಿ.
ನಮ್ಮ ಮಮ್ಮಿ ಪಕ್ಕ ಕೂತ್ಕೊತೀನಿ.
ಮಮ್ಮಿ ಹಿಂದೆ ಅಲ್ಲ, ಮಮ್ಮಿ ಮುಂದೆ ಕುತ್ಕೊಳ್ಳುತ್ತೆ. ಮಮ್ಮಿ ಚಿಂಟು, ನೀನು ನವ್ವನ ಫುಲ್ ಹಿಂದೆ ಸೀಟ್ ನಿಮ್ಗೆ.
Hi friends, good morning, welcome back to my YouTube channel. ಇವತ್ತು ನಮ್ಮ ಅಕ್ಕನ ಮಗನ ಹಾಸ್ಟೆಲ್ ಬಿಟ್ಟು ಬರೋಣ ಅಂತ ಹೋಗ್ತಾ ಇದ್ದೀವಿ. ನಾನು, ನಮ್ಮಣ್ಣ, ನನ್ನಿಬ್ಬರು ಮಕ್ಕಳು. ಲಾಸ್ಟ್ ವೀಕ್ ಬಂದಿದ್ದ ಸಂಡೇ. ಸೊ ನಾಳೆ ಸಂಡೇನೇ ಕಳ್ಸೋಣ ಅಂದ್ಕೊಂಡ್ವಿ. ಅವನಿಗೆ ಮಂಡೇ ಎಕ್ಸಾಮ್ ಇದೆ ಅಂತೆ. ಸೊ ಹೋದ ದಿನ ಅಂತೂ ಮೂಡ್ ಔಟ್ ಆಗಿರುತ್ತೆ, ಓದೋಕ್ಕಾಗಲ್ಲ ಪಾಪ. ಸೊ ಅದಕ್ಕೆ ಸ್ಯಾಟರ್ಡೇನೇ ಕಳಿಸಿ ಬಂದುಬಿಡ್ತೀವಿ. ಏನಾದರೂ ಒಂಥರ ಬೇಜಾರಾಗುತ್ತೆ ಮನೆಯಿಂದ ಹಾಸ್ಟೆಲ್ಗೆ ಹೋದರೆ. ಒಂದಿನ ಅಂತೂ ಮನಸ್ಸೇ ಇರಲ್ಲ. ನಾನು ಹಾಸ್ಟೆಲಲ್ಲಿ ಇದ್ದು ಬಂದವಳೆ, ನನಗೆ ಅನುಭವ ಇದೆ ಇದು. ಸೊ ಹಾಗಾಗಿ ಒಂದಿನ ಮುಂಚೆ ಕಳಿಸಿದ್ರೆ ಒಂದು ಸ್ವಲ್ಪ ರಿಲ್ಯಾಕ್ಸ್ ಆಗಿ ನೆಕ್ಸ್ಟ್ ಡೇ ಓದ್ಕೋತಾನೆ. ಕರ್ಕೊಂಬರುವಾಗ ಅಣ್ಣ ಬೈಕಲ್ಲಿ ಕರ್ಕೊಂಬಂದಿದ್ದ, ಬರುವಾಗ ವಾಪಸ್ ಹೋಗುವಾಗ ಕಾರಲ್ಲಿ ಕಳಿಸ್ಬಾ ಅಂತಂದರು. ಸ್ಯಾಟರ್ಡೆ ಅಲ್ವಾ, ದಿಶುದು ರಜೆ ಇರುತ್ತೆ, ಮಕ್ಕಳು ಎಂಜಾಯ್ ಮಾಡ್ತಾರೆ ಹೋಗು ಅಂದರು ಯಜಮಾನ್ರು. ಸೊ ಅವ್ರದ್ದು ಕೆಲಸ ಇದೆ, ಬ್ಯುಸಿ ಇದೆ, ಬರಲಿಲ್ಲ ಅವರು. ನಮಗೂ ಸ್ಯಾಟರ್ಡೆ ಸಂಡೇ ರಜೆ ಇರುತ್ತಂತೆ, ಸೊ ಹಂಗಾಗಿ ಬಂದ ಅವನೇ. ಹಿಂಗೆ ನೆಲಮಂಗ್ಲ ಮೇಲೆ ಹೋದರೆ ದೂರ ಆಗುತ್ತೆ ಮತ್ತು ಟ್ರಾಫಿಕ್ ಜಾಮು ಅಂತ ಮಾಗಡಿ ರೋಡಿಂದ ಹಂಗೆ ಹೋಗ್ತಾ ಇದ್ದೀವಿ ಮಾಗಡಿ ಊರ ಮೇಲೆ. ಆ ಜಾಮ್ ಅಂತೂ ಇರಲಿಲ್ಲ, ತುಂಬ ಚೆನ್ನಾಗಿತ್ತು ವೆದರು, ಒಂಥರ ಫಾರೆಸ್ಟ್ ಇದೆ. ಇಲ್ಲಿ ವಾಶ್ರೂಮ್ಗಂತ ನಿಲ್ಲಿಸಿದ್ರು, ಒಂದು ಸ್ವಲ್ಪ ಹೊತ್ತು ನಿಂತು ಫೋಟೋ ಅದು ತಗೊಂಡ್ವಿ. ಒಂದು ರೀಲ್ಸ್ ಮಾಡೋಣ ಅಂದರೆ ನಮ್ಮ ಚಿಂಟು ಅಂತೂ ಅವನೇ ವೀಡಿಯೋ ಮಾಡ್ತಾನೆ, ಅವನೇ ಹಿಡ್ಕೋಬೇಕು, ಬೇರೆದವ್ರಿಗೆ ಕೈ ಕೊಡಲ್ಲ, ಹಿಂಗೆಲ್ಲ ಅಡಿಸ್ಬಿಡ್ತಾನೆ. ಸೊ ಹಂಗಾಗಿ ಬೇರೆದವ್ರಿಗೂ ಕೊಡಲ್ಲ, ಅವನೇ ಹಿಡ್ಕೊಂಡು ಮಾಡ್ತಾ ಇರ್ತಾನೆ. ಇವಾಗ ಒಳಗೇರಿಪುರ ರೀಚ್ ಆದ್ವಿ. ಇಲ್ಲೊಂದು ಕಾಲೋನಿ ಹತ್ರ ಒಂದು ಇದು ಇತ್ತು, ಅಲ್ಲಿ ಹಾವು ಹೋಗ್ತಾಯಿತ್ತು, ವೀಡಿಯೋ ಮಾಡಿದೆ, ಬಟ್ ವೀಡಿಯೋದಲ್ಲಿ ಕರೆಕ್ಟಾಗಿ ಬಂದಿಲ್ಲ ಅದು. ಇನ್ನೇನು ನವೀನ್ ಹಾಸ್ಟ್ಲ್ ಹತ್ರ ಬಂದ್ವಿ. ಹಾಸ್ಟ್ಲಿಗೆ ಅವ್ನು ಕಳಿಸ್ಬಿಟ್ಟು ಹಾಗೆ ಏನಾದರೂ ಊಟ ಮಾಡ್ಕೊಂಡು ಹೋಗಬೇಕು. ಅವ್ರ ಸ್ಕೂಲಲ್ಲಿ ಸ್ಪೋರ್ಟ್ಸ್ ನಡೀತಾ ಇದೆ, ಪಂದ್ಯಾಟ. ಸೊ ಹಾಗಾಗಿ ಯಾರೂ ಇರಲಿಲ್ಲ, ವಾಚ್ಮ್ಯಾನ್ ಅಷ್ಟೇ ಇದ್ದರು. ಇವನು ನವೀನನ್ ಸೈನ್ ಮಾಡ್ದೆ, ಹಾಗೆ ಪೇರೆಂಟ್ಸ್ ಸೈನು ನಾನು ಮಾಡಿದೆ. ಈ ಲಗೇಜೆಲ್ಲ ಒಳಗಿಟ್ಬಿಟ್ಟು ಹಾಸ್ಟ್ಲ್ ಹತ್ರ ಅಲ್ಲೇ ಸ್ಪೋರ್ಟ್ಸ್ ಹತ್ರ ಕಳಿಸ್ಬಿಟ್ಟು ಹೋಗಿ ಅಂತ ಹೇಳಿದರು. ಸೊ ಅವನು ಬ್ಯಾಗ್ ಇಟ್ಕೊಂಡಿದ್ದಾನೆ, ಇನ್ನೊಂದು ತಿಂಡಿ ಬ್ಯಾಗೆಲ್ಲ ನಾನು ಇಟ್ಕೊಂಡಿದ್ದೀನಿ. ಒಳಗಡೆ ರೂಮಲ್ಲಿ ಹೋಗ್ಬಿಟ್ಟು ಇಟ್ಬಿಟ್ಟು ಬರ್ತೀವಿ. ಯಾರು ಮಕ್ಕಳು ಟೀಚರ್ಸು ಯಾರೂ ಇಲ್ಲ, ಎಲ್ಲ ಅಲ್ಲೋಗಿದ್ದಾರೆ. ಗೌರ್ಮೆಂಟ್ ಸ್ಕೂಲಲ್ಲಿ ಪಂದ್ಯಾಟ ಇದೆ, ಒಳಗೇರಿಪುರ ಗೌರ್ಮೆಂಟ್ ಸ್ಕೂಲು. ಸೊ ಇವನು ಅಲ್ಲೇ ಕಳಿಸ್ಬಿಟ್ಟು ಬರಬೇಕು.
ಊಟದ್ದು ಪೆನ್ನು ಇಂಥವೆಲ್ಲ ಮಾರ್ಬೋದಲ್ಲ ಅಂತ ಅನ್ನೋಕರಂತನ. ಓಮ್ಮ. ಹೌದಪ್ಪ, ಎಲ್ಲ ಮುರ್ದಾಕಿ ಬಿಟ್ಟವ್ರೆ. ಯಾರು ಮುರ್ದಾಕಿದ್ದು?
ಮತ್ತೇನ್ ತಗೊಂಡ್ಯಾರ? ಮತ್ತೇನ್ ತಗೊಂಡ್ಯಾರ?
ಹ್ಞೂ, ಕಿಲಿ ಇಲ್ಲ ಇದಕ್ಕೀಗ. ಅಯ್ಯ, ಮತ್ತೆ ಈಗ ರೂಮಿಗೆ ಹಾಕ್ತೀಯ, ಇಲ್ಲಿಗೆ ಹಾಕ್ತೀಯ? ನಾನು ಕೊಟ್ಟು ಕಳ್ಸಿದ್ದು ಇದಕ್ಕೆ ಬರಲ್ಲ, ಅದು ದೊಡ್ಡ ಕೀ ಅದ ನಾನು ಕಳ್ಸಿ.
ಇವಾಗ ಸದ್ಯಕ್ಕೆ ನವೀನನ ರೂಮಲ್ಲಿ ಯಾರೂ ಇರಲಿಲ್ಲ. ಒಂದು ಹುಡುಗ ಅಲ್ಲಿ ಪಂದ್ಯಾಟದಲ್ಲಿತ್ತಂತೆ, ಇನ್ನೊಂದು ಹುಡುಗ ಊರಿಗೆ ಹೋಗಿದೆ, ಬಂದಿಲ್ಲ. ಅಂದರೆ ಮೂರು ಕಾಟ ಇದೆ, ಆ ಮೇಲೆ ಕೆಳಗೆ ಆರು ಜನ ಇರ್ಬೇಕು. ಆ್ಯಕ್ಚುಲಿ ಮೂರೇ ಜನ ಇರೋದು. ಸೊ ರೂಮಲ್ಲಿ ಕಳ್ಳತನ ಆಗ್ತಾಯಿತ್ತು ಅಂತ ಹೇಳ್ದ. ಅದಕ್ಕೆ ಒಂದು ಡೋರಿಗಿನ ಬೀಗ ಹಾಕುವಂಥ ಒಂದು ಬೀಗ ತಂದಿದ್ದೆ. ಡೋರ್ಗೆ ಬೀಗ ಹಾಕಿ ಕೊಟ್ಟು ಹೋಗ್ತೀವಿ. ನಮ್ಮ ಮಕ್ಕಳಿಗಂತೂ ಫುಲ್ ಇಷ್ಟ ಆಗಿಬಿಟ್ಟಿದೆ, ಇಲ್ಲೇ ಇರ್ತೀನಿ ನವೀನನ ಜೊತೆ ಅಂತಲೇ. ಒಂದು ವಾರ ಎಂಜಾಯ್ ಮಾಡಿದರು, ಆಟ ಆಡಿದ್ರು ಅವ್ರ ಜೊತೆಗೆ. ಸೊ ಇವಾಗ ಬಿಟ್ಟು ಬರೋಕ್ಕೆ ನನಗೆ ಬೇಜಾರಾಗ್ತಾಯಿದೆ. ಪಾಪ ಒಂದು ವಾರ ಆಂಟಿ ಆಂಟಿ ಅಂತ ನನ್ನ ಹಿಂದೆನೇ ಸುತ್ತಾಡ್ತಾ ಇತ್ತು. ನಿಜವಾಗ್ಲೂ ತುಂಬ ಬೇಜಾರಾಗ್ತಾಯಿದೆ ಅವ್ನ ಹಾಸ್ಟ್ಲ್ ಬಿಟ್ಟು ಬರೋಕ್ಕಂತೂ. ಚಿಂಟು ಅಂತೂ ಬರ್ತಾ ಇಲ್ಲ, ಗೇಟ್ ಮುಂದೆ ಬಿದ್ದು ಅಲ್ಲೇ ಓಡಾಡ್ತಾ ಇದ್ದಾನೆ, ನಾವು ಇನ್ನೂ ಬೇಕು ಇಲ್ಲೇ ಇರ್ತೀನಿ ಅಂತ. ಸೊ ಮತ್ತೆ ಕಾರಲ್ಲಿ ಬಂದು ಕೂತ್ಕೊಂಡ್ವಿ. ಅಳ್ತಾ ಇರೋದು ನೋಡಿ ಅವನು. ಆಯಿತು, ಕರ್ಕೊಂಡು ಹೋಗೋಣ ಬೆಂಗಳೂರಿಗೆ ಅಂದಿದ್ದಕ್ಕೆ ಸುಮ್ಮನಾದ. ಮತ್ತೆ ಕಾರ್ ಹತ್ತಿಸ್ಕೊಂಡು ಬಂದ್ವಿ. ಇಲ್ಲಿ ಸ್ಕೂಲ್ ಹತ್ರ ಪಂದ್ಯಾಟ ನಡೀತಾ ಇತ್ತು, ಖೋ ಖೋ, ಕಬಡ್ಡಿ. ಈಗ ಲಂಚ್ ಅವರು ಊಟಕ್ಕೆ ಬಿಟ್ಟಿದ್ರು. ಸೊ ನಾವಿನ್ನಂಗೆ ಊಟಕ್ಕೆ ಟೈಮ್ ಆಗುತ್ತೆ ಅಂತ ಹೋಗಿ ಊಟ ಮಾಡು ಅಂತ ಕಳಿಸ್ಬಿಟ್ವಿ. ಹಾಗೆ ಕಳಿಸ್ಬಿಟ್ಟು ನಾವು ಹೊರಟ್ವಿ. ಅಷ್ಟೊತ್ತಿಗೆ ನಮ್ಮ ಚಿಂಟು ಮಲಗಿದ್ದ. ಅಂದಿವೆ ಒಂದು ಚಿಕ್ಕ ಹೋಟೆಲ್ಗೆ ಸ್ಟಾಪ್ ಮಾಡಿದ್ವಿ. ಮಗ ಮಲಗಿದ್ನಲ್ಲ, ಹಂಗಾಗಿ ಎಲ್ಲೂ ನಾನು ಇಳಿಲಿಲ್ಲ. ಕಾರಲ್ಲೇ ತಂದು ಕೊಟ್ಟ ಅಣ್ಣ. ಎಗ್ ರೈಸು, ಕಬಾಬ್ ಎಲ್ಲ ತಿನ್ಕೊಂಡು ಬೆಂಗಳೂರು ಕಡೆ ಹೊರಟ್ವಿ. ನೆಲಮಂಗ್ಲ ಮೇಲೆ ಟ್ರಾಫಿಕ್ ಆಗುತ್ತೆ ಅಂತ ಮಾಗಡಿ ಮೇಲೆ ಬಂದ್ವಿ. ಇಲ್ಲಿ ಒಂದು ಮಾರಮ್ಮ ದೇವಿ ಜಾತ್ರೆ ನಡೀತಾ ಇದೆ, ಕುಂಭಮೇಳ ಎಲ್ಲ. ಸೊ ಇಲ್ಲಿ ತುಂಬ ಹೊತ್ತು ನಿಂತ್ವಿ, ಇಲ್ಲಿ ಜಾಮ್ ಆಗಿಬಿಟ್ಟಿತ್ತು. ಅದೆಲ್ಲ ಜಾಮೆಲ್ಲ ದಾಟ್ಕೊಂಡು ಬರೋಷ್ಟೊತ್ತಿಗೆ 4 ಗಂಟೆ ಆಯಿತು ಮನೆಗೆ. ಅಷ್ಟೊತ್ತಿಗೆ ದಿಶು ಮಲಗಿದ್ದ, ಚಿಂಟು ಬೆಳಗ್ಗೆನೆ ಮಲಗಿ ಎದ್ಬಿಟ್ಟಿದ್ದ. ಮನೆಗೆ ಬಂದು ನಿನ್ನೆ ಒಂದು ಸ್ವಲ್ಪ ರಸಂ ಮಾಡಿದ್ದಿತ್ತು ಅಷ್ಟೇ, ಅನ್ನ ಬಿಸಿ ಅನ್ನ ಮಾಡಿದೆ. ಹಾಗೆ ಅನ್ನಕ್ಕೆ ಒಂದು ಸ್ವಲ್ಪ ಬೋಂಡ ಮಾಡು ಅಂದರು, ಬಜ್ಜಿ ಹಿಟ್ಟು ಕಲಿಸ್ತಾ ಇದ್ದೀನಿ. ಇವಾಗ ಬೋಂಡ ಮಾಡಿಬಿಟ್ಟು ಮಕ್ಳಿಗೊಂದು ಸ್ವಲ್ಪ ಹೋಮ್ವರ್ಕ್ ಇದೆ, ಮಾಡಿಸಿ ಊಟ ಮಾಡಿ ಮಲ್ಕೋಬೇಕು. ಸೊ ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಯಾರಿಗೆಲ್ಲ ಈ ಬ್ಲಾಗ್ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಾಚ್ ಮಾಡಿ. ನಿಜ ಮನೆಗೆ ಬಂದಮೇಲಂತೂ ನನಗಂತೂ ಇರೋಕ್ಕೆ ಆಗ್ತಾಯಿಲ್ಲ, ನವೀನನ್ನ ನೆನಪೇ ಆಗುತ್ತೆ. ಮತ್ತು ಮತ್ತಿಗೂ ನೋವು ನೋವು ಅಂತ ಕೂಗ್ತಾ ಇದ್ದೀನಿ. ನನ್ನ ಮಕ್ಕಳಂತೂ ಅಳ್ತಾ ಇದ್ದಾರೆ ಅನ್ನ ಬೇಕು ಅಂತ. Miss you Naveena.